ವಿಡಿಯೋಸ್ ಎಲ್ಲ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಮಾಸ್ಟರ್ಸ್, ನಾವೊಂದು ಯಾವತ್ತೂ ನೆನ್ಪಿಟ್ಕೋಬೇಕು, ಏನಪ್ಪಾ ಅಂದ್ರೆ ಕಲಿತಾನೇ ಇರ್ಬೇಕು ಅಂತ. ಏನು, ಯಾವತ್ತು ಕಲಿತಾನೆ ಇರ್ಬೇಕು, ಬದಲಾವಣೆ ಆಗ್ತಾನೆ ಇರ್ಬೇಕು ಅಂತ, ಬೆಳವಣಿಗೆ ಆಗ್ತಾನೆ ಇರ್ಬೇಕು ಅಂತ. ನಾನು ಒಂದು ವರ್ಷದಿಂದ ABCD ಕಲ್ತಿದ್ದೆ, ಮುಂದಿನ ವರ್ಷ EFGH ಅಥವಾ ಇನ್ನು ಮುಂದೆ ಎಕ್ಸಾಂಪಲ್ ಕಲಿತೀನಿ ಅಂತ ಗುರಿ ಇಟ್ಕೋಬೇಕು. ನಾನು ಬದಲಾವಣೆ ಆಗ್ಬೇಕು, ಕಲಿಬೇಕು, ಡೆವಲಪ್ ಆಗ್ಬೇಕು. ಮಾಡಿದ್ದೇ ಮಾಡ್ಬಾರ್ದು, ಮಾಡಿದ ಕೆಲಸ ಇನ್ನೂ ಚೆನ್ನಾಗಿ ಮಾಡ್ಬೇಕು, ಮಾಡಿದ ಕೆಲಸದಲ್ಲಿ ಇನ್ನೂ ಪರ್ಫೆಕ್ಷನ್ ಬರಬೇಕು, ಮಾಡಿದ ಕೆಲಸದಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಕಾಣಿಸ್ಬೇಕು. ಏನ್ ಕೊರತೆ ಆತ್ಮ? ನನಗೆ ಹೊಸದ್ ಬೇಕಂತ ಕೊರತೆ ಆತ್ಮ. ಯಾವತ್ತು ನಾನಿನ್ನೂ ಆ ಕೆಲಸ, ಆ ಮಾತು, ಆ ಆಲೋಚನೆ, ಆ ನೋಟ ಇನ್ನೂ ಪರ್ಫೆಕ್ಟ್ ಆಗ್ಬೇಕು, ಅದ್ರಲ್ಲಿ ಇನ್ನೂ ಸಾಧನೆ ಬೇಕು ನನಗೆ ಅಂತ ಕೋರುತ್ತೆ ಆತ್ಮ. ಪ್ರಕೃತಿ ಏನ್ ಹೇಳ್ತಿದೆ ನಮ್ಗೆ ಇವತ್ತು? ಇವಾಗ ಯುಗಾದಿಗಿಂತ ಮುಂಚೆ ಎಲ್ಲ ಎಲೆಗಳೆಲ್ಲ ಉದುರುತ್ತೆ, ಅದಾದ್ಮೇಲೆ ಮತ್ತೆ ಹೊಸ ಎಲೆಗಳು ಬರುತ್ತೆ, ಹೊಸ ಎನರ್ಜಿ ಬರುತ್ತೆ ಆ ಒಂದು ಗಿಡ ಮರಗಳಿಗೆ. ಅಂದ್ರೆ ನೀನು ದುಃಖದಿಂದ ಆನಂದಕ್ಕೆ ಬಾ ಅಂತ ಹೇಳುತ್ತೆ ಪ್ರಕೃತಿ, ಹೇಳ್ಕೊಡ್ತಾ ಇದೆ. ದುಃಖದಲ್ಲಿ ಇರಬೇಡ, ಅಜ್ಞಾನದಿಂದ ಬೆಳಕಿಗೆ ಬಾ, ಅಜ್ಞಾನದಲ್ಲಿ ಇರಬಾರ್ದು. ಪ್ರಕೃತಿ ಹೇಳ್ತಿದೆ, ಅದನ್ನ ಅರ್ಥ ಮಾಡ್ಕೊಂತಿಲ್ಲ ನಾವು. ಯಾವಾಗ ಅರ್ಥ ಮಾಡ್ಕೊಂತೀವಿ ಅಂತಂದ್ರೆ ನಮ್ಮ ಮನಸ್ಸು ಖಾಲಿ ಆಗ್ಬೇಕು, ಸೂಕ್ಷ್ಮ ಆಗ್ಬೇಕು. ನಾವು ಅರ್ಥ ಅನ್ಕೋಬೇಕು, ನಾನು ಈ ಜನ್ಮ ಕಲಿಯಕ್ ಬಂದಿದ್ದೀನಿ, ಆ ಒಂದು ಜ್ಞಾನದಲ್ಲೇ ಜೀವಿಸ್ಬೇಕು. ನಾನು ಸುಮ್ನೆ ಬಂದೆ ಹೋದೆ ಅಂತಂದ್ರೆ ಇದಕ್ ಬಂತು ಅಲ್ವಾ? ಪ್ರತಿ ಜನ್ಮ ನಾವು ಮೇಲಿನ ಲೋಕದಿಂದ ಎಷ್ಟೋ ಸಂಕಲ್ಪ ಮಾಡ್ಕೊಂಡ್ ಬರ್ತೀವಿ, ನಾನು ಈ ಜನ್ಮ ಇದು ಕಲಿಬೇಕು, ಇದೊಂದು ಸಾಧಿಸ್ಬೇಕು ಅಂತ ಬರ್ತೀವಿ ನಾವು. ನಾವು ಬರೀ ಹಬ್ಬಗಳು ಮಾಡಕ್ ಬಂದಿಲ್ಲ, ಊಟ ಮಾಡಕ್ ಬಂದಿಲ್ಲ, ಹೊಸ ಬಟ್ಟೆಗಳು ಹಾಕೊಳಕ್ ಬಂದಿಲ್ಲ ಮೇಲಿನ ಲೋಕದಿಂದ. ಅದೆಲ್ಲರೂ ಮಾಡ್ತಾರೆ, ಅದ್ರಲ್ಲೇನ್ ವಿಶೇಷ ಇದೆ?
ವಿಶೇಷವಾಗಿ ಜೀವಿಸಕ್ ಬಂದಿದೀವಿ ನಾವು. ಆ ವಿಶೇಷವಾಗಿ ಜೀವಿಸೋದೇ ಯುಗಾದಿ ಸಂದೇಶ. ಅದು ಯುಗದ ಆದಿ, ಒಂದು ಹೊಸ ಬದಲಾವಣೆ, ಹೊಸ ಚೈತನ್ಯ, ಹೊಸ ಶಕ್ತಿ, ಹೊಸ ಆಲೋಚನೆ, ಹೊಸ ಮಾತುಗಳು, ಇದು ಬೇಕು ನಮಗೆ. ಅದಕ್ಕೆ ನಾವು ಬಂದಿರೋದು ಭೂಮಿಗೆ. ಪ್ರಕೃತಿ ಹೇಳ್ತಿದೆ, ಯಾವಾಗ್ಲೂ ಹೇಳ್ತಿದೆ, ಬದ್ಲಾಗು ಬದ್ಲಾಗು, ನಾನು ನೋಡು, ಹೊಸ ಚೈತನ್ಯ ಪಡ್ಕೊಂಡೆ ನಾನು, ಹೊಸ ಎನರ್ಜಿ ಬಂತು ಅಂತ ಹೇಳುತ್ತೆ. ಈ ಪ್ರಕೃತಿನಲ್ಲಿ ಹೊಸ ಎನರ್ಜಿ ಬಂದಿದೆ, ನಮ್ಮಲ್ಲಿ ಯಾಕೆ ಬಂದಿಲ್ಲ? ಅಲ್ಲೇ ಇದೀವಿ ಅಂತ ಏನ್ ಅರ್ಥ? ನಾವು ಕಲಿತಿಲ್ಲ ಅಂತ ಅರ್ಥ, ನಾವು ಅರ್ಥ ಮಾಡ್ಕೊಂತಿಲ್ಲ ಅಂತ ಅರ್ಥ. ನಾವು ಬದಲಾವಣೆಗೆ ಡಿಸೈಡ್ ಆಗಿಲ್ಲ, ಒಂದು ಗುರಿ ಇಟ್ಕೊಂಡಿಲ್ಲ ಅಂತ ಅರ್ಥ. ನಾನು ಇವಾಗ ಏನೋ ಧ್ಯಾನ ಸಾಧನೆ ಮಾಡ್ತಿದ್ದೀನಿ, ಫಾರ್ ಎಕ್ಸಾಂಪಲ್ ನಾನು 1 ಗಂಟೆ ಮಾಡ್ತಿದ್ದೀನಿ, ಈ ವರ್ಷದಿಂದ ನಾನು 3 ಗಂಟೆ ಮಾಡ್ತೀನಿ, ಒಂದ್ ವರ್ಷ ಎಲ್ಲ ಗುರಿ ಇಟ್ಕೋಬೇಕು. ನಾನು ಇಷ್ಟು ದಿನ ಬರೀ ಮಾತಾಡ್ತಾನೆ ಇದ್ದೀನಿ, ಈ ವರ್ಷದಿಂದ ನಾನು ಪ್ರತಿ ವಾರಕ್ಕೊಂದಿನ ಮೌನ ಮಾಡ್ತೀನಿ ಅಂತ ಅರ್ಥ ಮಾಡ್ಕೋಬೇಕು, ಇಟ್ಕೋಬೇಕು, ಗುರಿ ಇಟ್ಕೋಬೇಕು. ಮೌನದ ರಹಸ್ಯ ಅರ್ಥ ಮಾಡ್ಕೋಬೇಕು. ನಾನು ಇಷ್ಟು ದಿನ ಬರೀ ಪಾಸಿಟಿವ್ ಆಲೋಚನೆ ಮಾಡಿದ್ದೀನಿ, ನಾನು ಮಿರಾಕ್ಲಸ್ ಆಗಿ ಥಿಂಕಿಂಗ್ ಮಾಡ್ತೀನಿ ಇನ್ಮೇಲೆ. ನನ್ನ ಮಾತುಗಳು ಮಿರಾಕ್ಲಸ್ ಆಗಿರ್ತವೆ, ನನ್ನ ಆಲೋಚನೆ ಮಿರಾಕ್ಲಸ್ ಆಗಿರ್ತವೆ ಇನ್ಮೇಲೆ. ಗುರಿ ಇಟ್ಕೋಬೇಕು. ನಾನು ಇಷ್ಟು ದಿನ ದುಃಖ ಬಂದ್ರೆ ಅಳ್ತಾ ಇದ್ದೆ, ಇನ್ಮೇಲೆ ದುಃಖ ಬಂದ್ರೆ ಅಳದೇ ಇಲ್ಲ ನಾನು. ಅದೇ ಜ್ಞಾನ ಅಲ್ಲ. ಅಜ್ಞಾನದಿಂದ ಜ್ಞಾನಕ್ಕೆ ಬರ್ಬೇಕು, ಬೆಳಕಿಗೆ ಬರ್ಬೇಕು. ಯುಗಾದಿ ಅದೇ ಹೇಳ್ತಿದೆ ಎಲ್ಲರ ಸಂದೇಶ. ಬಟ್ ಮನುಷ್ಯ ಏನ್ ಮಾಡ್ತಿದ್ದಾನೆ? ಪಶು ತರ ಜೀವಿಸ್ತಿದ್ದಾನೆ. ಪಶು ಆದ್ರೂ ಬೇಕು, ಪಶುಕ್ಕಿಂತಲೂ ವೇಸ್ಟ್ ಆಗಿ ಜೀವಿಸ್ತಿದ್ದಾನೆ. ನಾನು ಬರೀ ಊಟ ಮಾಡಿದೆ, ಹೊಸ ಬಟ್ಟೆ ಹಾಕೊಂಡೆ, ಯುಗಾದಿ ಬಂತು ಅಂದ್ರೆ ಏನ್ ಬಂತು, ಏನ್ ಬಂತು ಸಾರ್ಥಕತೆ ಅದರಲ್ಲಿ? ಅದ್ರಲ್ಲಿ ಏನ್ ದೊಡ್ಡ ವಿಷಯ ಇದೆ? ಎಲ್ಲರೂ ಮಾಡ್ತಾರೆ ಅದರಲ್ಲಿ. ಸೊ ನಾನು ಈ ಯುಗ ಅಥವಾ ಈ ವರ್ಷ ಏನು ಹೊಸ ಒಂದು ಬದಲಾವಣೆ ತಂದ್ಕಂತೀನಿ ನನ್ನ ಜೀವನದಲ್ಲಿ, ಹೊಸ ಒಂದು ಚೈತನ್ಯ ತಂದ್ಕಂತೀನಿ ಜೀವನದಲ್ಲಿ ಅಂತ ಅನ್ಕೋಬೇಕು, ಗುರಿ ಇಟ್ಕೋಬೇಕು. ನಾನು ಗುರಿ ಇಟ್ಕೊಂಡಿದ್ದೀನಿ, ಈ ವರ್ಷ ನಾನು ಅಟ್ಲೀಸ್ಟ್ ತಿಂಗಳಿಗೊಂದು ಬುಕ್ ಓದೇ ಮುಗಿಸೇ ಮುಗಿಸ್ತೀನಿ, 12 ಬುಕ್ಸು ನೆಕ್ಸ್ಟ್ ಮುಗಿಸೇ ಮುಗಿಸ್ತೀನಿ, ನಾನು ಗುರಿ ಇಟ್ಕೊಂಡಿದ್ದೀನಿ. ನಾವು ಇಟ್ಕೋಬೇಕಲ್ಲ ಗುರಿಗಳು. ಮೇಲಿನ ಲೋಕಕ್ಕೆ ಹೋದಾಗ ನಾವು ನಮ್ಮ ಜೀವನ ನೋಡಿ ಆನಂದ ಪಡ್ಬೇಕು. ನಾನು ಇದು ಮಾಡ್ಲಿಲ್ಲ ಅಂತ ಅನ್ಕೋಬಾರ್ದು. ಈ ಕೆಲಸ ಎಲ್ಲ ಮಿಸ್ ಮಾಡ್ಬಿಟ್ಟೆ ಎಲ್ಲ ಭೂಮಿ ಮೇಲೆ, ನಾನು ಯಾಕೆ ಮಿಸ್ ಮಾಡಿದೆ ಅಂತ ದುಃಖ ಪಡಬಾರ್ದು, ಬೇಜಾರು ಪಡಬಾರ್ದು ಮೇಲಿನ ಲೋಕಕ್ಕೆ ಹೋದಾಗ. ಈ ಜನ್ಮ ಇರೋದೇನು ಕಲಿಯಕ್ಕೆ, ಬದಲಾವಣೆಗೆ, ಹೊಸ ನಾಂದಿಗೆ, ಹೊಸ ಚೈತನ್ಯ ಪಡೆಯಕ್ಕೋಸ್ಕರ. ಆತ್ಮ ಅದೇ ಕೋರುತ್ತೆ, ಬೇರೇನು ಕೊರಲ್ಲ. ಆತ್ಮ ಹೊಸ ಬಟ್ಟೆ ಕೊರಲ್ಲ.
ಆತ್ಮ ಇನ್ನೇನು ಪ್ರಾಪಂಚಿಕ ಕೆಲಸಗಳು ಕೋರಲ್ಲ. ಸಣ್ಣ ಅನುಭವ ಅದು, ಅದ್ರಲ್ಲಿ ಏನ್ ದೊಡ್ಡ ವಿಷಯ ಇಲ್ಲ, ಸಣ್ಣದದು 0.1% ಅಷ್ಟೇ. 99.9% ಏನು ಜ್ಞಾನ ಕೋರುತ್ತೆ ಆತ್ಮ. ಸೊ ಮಾಸ್ಟರ್ಸ್, ನಾವು ಗುರಿ ಇಟ್ಕೋಬೇಕು. ಗುರಿ ಇಲ್ಲ ಅಂದ್ರೆ ಏನೂ ಆಗಕ್ಕೆ ಸಾಧ್ಯ ಇಲ್ಲ. ನಾನೇನು ಮಾಡ್ತೀನಿ ಈ ವರ್ಷದಲ್ಲಿ, ಯುಗಾದಿ ಪ್ರಾರಂಭ ಆಗಿದೆ ಇವತ್ತಿಂದ, ನೆಕ್ಸ್ಟ್ ಯುಗಾದಿಗೆ ನಾನು ಏನು ನನ್ನ ಜೀವನದಲ್ಲಿ ನಾನು ಬದಲಾವಣೆ ಕಂಡೆ, ಏನು ಸಾಧನೆ ಮಾಡಿದೆ, ಪ್ರತಿ ಯುಗಾದಿ ಒಂದು ಗುರಿ ಇಟ್ಕೋಬೇಕು. ನಾನು ಏನು ಸಾಧಿಸ್ತೀನಿ, ನಾನು ಇಷ್ಟು ದಿನ ಸೇವೆ ಮಾಡಿಲ್ಲ, ಇಷ್ಟು ದಿನ ಧ್ಯಾನ ಹೇಳ್ಕೊಟ್ಟಿಲ್ಲ, ಇನ್ಮೇಲೆ ಧ್ಯಾನ ಹೇಳ್ಕೊಡೋಕೆ ಶುರು ಮಾಡ್ತೀನಿ, ಬರೀ ಧ್ಯಾನ ಮಾಡಿದ್ದೀನಿ. ಇಟ್ಕೋಬೇಕು, ಗುರಿ ಇಟ್ಕೋಬೇಕು. ಅವಾಗ ಹೊಸದ್ ಕಲಿತೀವಿ, ಹೇಳ್ತಾ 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 ಎಷ್ಟೋ ಕಲಿತೀವಿ. ನಾನು ಈ ಜನ್ಮ ಕಲ್ತಿದ್ದೆಲ್ಲ ಹೇಳಿ ಹೇಳಿನೇ ಜಾಸ್ತಿ, ಧ್ಯಾನದಿಂದಲ್ಲ. ಅಂದ್ರೆ ಈ ತರ ಗುರಿಗಳು ಇಟ್ಕೋಬೇಕು. ನಾನು ಈ ಜನ್ಮ, ಈ ಒಂದು ವರ್ಷ, ಈ ಯುಗಾದಿ ವರ್ಷದಲ್ಲಿ ನಾನು ಇಷ್ಟು ಬುಕ್ಸ್ ಓದ್ತೀನಿ, ಇಷ್ಟು ಜನಕ್ಕೆ ಧ್ಯಾನ ಹೇಳ್ಕೊಡ್ತೀನಿ, ನಾನು ಇಷ್ಟು ಪಿರಮಿಡ್ ಕಟ್ತೀನಿ, ನಾನು ಇಷ್ಟು ದಿನ, ನಾನು ಈ ಹೋದ ವರ್ಷ ಏನು ಬರೀ ಧ್ಯಾನ ಮಾಡಿದೆ, ನಾ ಈ ವರ್ಷದಲ್ಲಿ ನಾನು ಪಿರಮಿಡ್ ಕಟ್ತೀನಿ ನನ್ನ ಮನೆ ಮೇಲೆ. ಇಟ್ಕೋಬೇಕು, ಗುರಿಗಳು ಇಟ್ಕೋಬೇಕು. ಅಥವಾ ಪಿರಮಿಡ್ ಕಟ್ಟೋರಿಗೆ ನಾನು ಸಹಾಯ ಮಾಡ್ತೀನಿ ಈ ವರ್ಷದಲ್ಲಿ ನನ್ನ ಕೈಲಾದ್ದು. ಇನ್ನೇನೋ ಹೊಸದು ಒಂದು ಆತ್ಮಕ್ಕೆ ಬೆಳವಣಿಗೆ ಬರ್ಬೇಕು, ಹೊಸ ಚೈತನ್ಯ ಬರ್ಬೇಕು, ಹೊಸ ಜ್ಞಾನ ಬರ್ಬೇಕು, ಅದು ಬೇಕು. ಅದು ಕೇಳುತ್ತೆ ಆತ್ಮ. ಅದೇ ಒಬ್ಬ ಜ್ಞಾನಿಯ ಒಂದು ರೀತಿ, ಒಬ್ಬ ಜ್ಞಾನಿಯ ಲಕ್ಷಣ ಅದು, ಒಬ್ಬ ಮಾಸ್ಟರ್ ಲಕ್ಷಣ ಅದು. ನಾನು ಇನ್ಮೇಲೆ ಮಿರಾಕ್ಲಸ್ ಆಗಿ ಆಲೋಚನೆ ಮಾಡ್ತೀನಿ. ನಾನು ಈ ಭೂತಾಯಿ ಅಳ್ತಾ ಇದ್ದಾಳೆ, ಆ ಭೂತಾಯಿಗೆ ಏನೋ ಒಂದು ಕೊಡುಗೆ ಕೊಡ್ತೀನಿ. ನಾನು ಇಷ್ಟು ಜನ್ಮ ಬಂದು ಬಂದು ಹೋಗಿದ್ದೀನಿ, ಈ ವರ್ಷ ನಾನು ಆ ಭೂತಾಯಿಗೆ ಏನೋ ಕೊಡುಗೆ ಕೊಡ್ತೀನಿ. ನಾನು ಪ್ರತಿ ತಿಂಗಳು ಒಂದು ರ್ಯಾಲಿ ಮಾಡ್ತೀನಿ ನೆಕ್ಸ್ಟ್ ಯುಗಾದಿ ತನಕ. ಇಟ್ಕೋಬೇಕು ಗುರಿಗಳು. ಅವಾಗೆ ಏನಾಗುತ್ತೆ, ಆತ್ಮ ಸಂತೃಪ್ತಿ ಹೊಂದುತ್ತೆ, ನಿಮ್ಮ ಗುರು ಸಂತೃಪ್ತಿ ಹೊಂದ್ತಾನೆ, ನಿಮ್ಮ ಪೂರ್ಣಾತ್ಮ ಸಂತೃಪ್ತಿ ಹೊಂದುತ್ತೆ. ನಾನು ಹೇಳ್ಕೊಟ್ಟಿರ್ತಕ್ಕಂಥ ಧ್ಯಾನ ಆ ಒಂದು ಪರ್ಸನ್, ಆ ಒಬ್ಬ ಮನುಷ್ಯ, ಮಾನವ ಎಷ್ಟು ಬದಲಾವಣೆ ಮಾಡ್ದ, ಆ ಧ್ಯಾನ ಎಷ್ಟು ಕೆಲಸ ಮಾಡ್ತ ಅಂತ ಗುರು ಸಂತೋಷ ಪಡ್ತಾನೆ ಮೇಲಿನ ಲೋಕದಲ್ಲಿ. ಇದೇ ಬೇಕು. ನಾನು ಮಿರಾಕ್ಲಸ್ ಆಗಿ ಆಲೋಚನೆ ಮಾಡ್ತೀನಿ, ನಾನು ಇನ್ಮೇಲೆ ಸೇವೆನಲ್ಲೇ ತಲೆನಾಗ್ತೀನಿ, ನಾನು ಒಂದು ನಿಮಿಷನೂ ವೇಸ್ಟ್ ಮಾಡಲ್ಲ, ಇನ್ಮೇಲೆ ನಾನು ದುಃಖದಲ್ಲಿ ಇರೋದಿಲ್ಲ, ಇನ್ಮೇಲೆ ಅಳದೇ ಇಲ್ಲ, ನಾನು ಏನೇ ಕಷ್ಟ ಬಂದ್ರೂ ಅಳಲ್ಲ.
ನಾನು ಶ್ರದ್ಧೆಯಿಂದ ಇನ್ಮೇಲೆ ಬುಕ್ಸ್ ಓದ್ತೀನಿ. ಹೊಸ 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 ಒಂದು ಚೈತನ್ಯ, ಹೊಸ ಒಂದು ರೀತಿ ಅಳವಡಿಸ್ಕೋಬೇಕಲ್ಲ. ಯುಗಾದಿಯಿಂದ ಏನ್ ಕಲಿತೀವಿ ನಾವು? ಪ್ರತಿ ಹಬ್ಬಗಳಿಂದ ಕಲಿಬೇಕು ನಾವು. ಮೆಸೇಜ್ ಅದು. ಭೂಮಿ ಮೇಲೆ ಎಷ್ಟೋ ಮೆಸೇಜ್ಗಳಿದೆ ಪ್ರಕೃತಿನಲ್ಲಿ, ಅದನ್ನ ಅರ್ಥ ಮಾಡ್ಕೋಬೇಕು. ಅವಾಗೆ ನಾವು ಜ್ಞಾನಿಗಳಾಗ್ತೀವಿ, ಅವಾಗೆ ಬುದ್ಧ ಆಗ್ತೀವಿ ನಾವು. ಸೊ ನಾವು ಗುರಿ ಇಟ್ಕೋಬೇಕು, ನಾವು ಬದಲಾವಣೆಗೆ ನಾವು ರೆಡಿ ಆಗ್ಬೇಕು. ನಾವು ಪ್ರಕೃತಿ ರೆಡಿ ಇದೆ, ಯಾವತ್ತು ಬದಲಾವಣೆ ಆಗ್ತಾನೆ ಇದೆ. ನಾವು ಅಲ್ಲೇ ಇದ್ರೆ ಏನಕ್ಕೆ ಬಂತು? ನಿಂತು ನೀರಾಗ್ಬಾರ್ದು, ಹರಿಯ ನೀರಾಗ್ಬೇಕು. ಅವಾಗ ಏನಾಗುತ್ತೆ? ಹೊಸ ಚೈತನ್ಯ ಬರುತ್ತೆ, ಹೊಸ ಹುರುಪು ಬರುತ್ತೆ ನಮಗೆ. ಇದೇ ಕೇಳುತ್ತೆ ಆತ್ಮ. ಸೊ ಬದಲಾವಣೆ ಬೇಕು ನನಗೆ, ಬದಲಾವಣೆ ಬೇಕು, ನಾನು ಬೆಳವಣಿಗೆ ಬೇಕು ನನಗೆ, ನಾನು ಏನೋ ಸಾಧಿಸ್ಬೇಕು. ಸುಮ್ಮನೆ ಬಂದೆ ಸುಮ್ಮನೆ ಹೋದಂದ್ರೆ ಇದು ಬಂತು ಭೂಮಿಗೆ. ನಾನು ಮಾಡಿದ್ದೇ ಮಾಡಬಾರ್ದು, ಹೊಸದಾಗಿ ಮಾಡ್ಬೇಕು. ಹೊಸ ಒಂದು ಎನರ್ಜಿ ಇರ್ಬೇಕು, ಹೊಸ ಒಂದು ಇನ್ನೋವೇಷನ್ ಇರ್ಬೇಕು ಕೆಲಸದಲ್ಲಿ. ಮಾಡಿದ್ದೇ ಮಾಡಬಾರ್ದು. ಸೊ ನಾನು ಸಂಕಲ್ಪ ಮಾಡಿದ್ದೀನಿ, ಪ್ರತಿ ತಿಂಗಳು ಒಂದು ಬುಕ್ ಮುಗಿಸ್ತೀನಿ ಈ ನೆಕ್ಸ್ಟ್ ಯುಗಾದಿ ತನಕ. ಡಿಸೈಡ್ ಮಾಡ್ಕೋಬೇಕು, ನನಗೆ ಏನೇ ಪರಿಸ್ಥಿತಿ ಬರಲಿ, ನಾನು ನಿದ್ದೆ ಕಾಂಪ್ರಮೈಸ್ ಆದ್ರೂ ಮಾಡಿ ಓದ್ತೀನಿ ನಾನು ಅನ್ಕೋಬೇಕು. ನಾನು ಅನ್ಕೊಂಡಿದ್ದೀನಿ, ಇವಾಗ ಖಂಡಿತ ಮುಗಿಸ್ತೀನಿ. ನಾನು 12 ಬುಕ್ಸ್ ಮುಗಿಸ್ತೀನಿ, ಪ್ರತಿ ತಿಂಗಳು ಒಂದು ಬುಕ್ಸ್. ನಾನು ನಿದ್ದೆ 6 ಗಂಟೆ ನಿದ್ದೆ ಮಾಡ್ತೀನಿ, ಇನ್ಮೇಲೆ 4 ಗಂಟೆ ನಿದ್ದೆ ಮಾಡ್ತೀನಿ, ಬಟ್ ಮುಗಿಸ್ತೀನಿ ಬುಕ್ಕು ಅಲ್ವಾ? ಸೊ ನಾವು ರೆಡಿ ಆಗ್ಬೇಕು. ಪ್ರಕೃತಿ ರೆಡಿ ಇದೆ, ಯಾವತ್ತೂ ರೆಡಿ ಇದೆ ನೋಡಿ. ಎಷ್ಟು ಹೇಳ್ಕೊಡ್ತಿದೆ ಪ್ರಕೃತಿ, ಅದನ್ನ ಅರ್ಥ ಮಾಡ್ಕೋಬೇಕು. ಅವನೇ ಮಾಸ್ಟರ್ ಅವನು. ಎಲ್ಲನೂ ವಿಷಯ, ಎಲ್ಲ ವಿಷಯಗಳು ನಾವು ಬದಲಾವಣೆ ಬೇಕನ್ಕೋಬೇಕು, ಬೆಳವಣಿಗೆ ಬೇಕನ್ಕೋಬೇಕು, ಡೆವಲಪ್ಮೆಂಟ್ ಬೇಕನ್ಕೋಬೇಕು. ಅದೇ ಯುಗಾದಿ ಸಂದೇಶ, ಅದೇ ಯುಗಾದಿ ಹೇಳ್ಕೊಡ್ತಿದೆ, ಪ್ರಕೃತಿ ಹೇಳ್ಕೊಡ್ತಿದೆ ಅಲ್ವಾ masters? Thank you.
Thank you sir. ಹೊಸ ವರ್ಷಕ್ಕೆ ಹೊಸ ಸಂದೇಶ, ಹೊಸ ಉದ್ದೇಶಗಳು, ಹೊಸ ಗೋಲ್ಸ್ ಇಟ್ಕೋಬೇಕು. ಸೊ ಅದನ್ನ ಕಂಪ್ಲೀಟ್ ಮಾಡಬೇಕು. ನಾವ್ ಅನ್ಕೊಳ್ತೀವಿ ಶುರುನಲ್ಲೇ, ಆಮೇಲೆ ಬಿಟ್ಬಿಡ್ತೀವಿ.